ಹಲೋ ಎವ್ರಿವನ್, ನಲವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಐದು ಸಮ ಝೀರೋ ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಸೊ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ ಒಂದು ವರ್ಗ ಸಮೀಕರಣದ ಶೋಧಕವನ್ನ, ಕೊಟ್ಟಿರುವ ವರ್ಗ ಸಮೀಕರಣದ ಶೋಧಕವನ್ನ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನ ನಾವು ಹೇಳಬೇಕು. ಸೊ ಈ ಒಂದು ವರ್ಗ ಸಮೀಕರಣವನ್ನ ಆದರ್ಶ ರೂಪದ ಜೊತೆಗೆ ಹೋಲಿಕೆ ಮಾಡಿದಾಗ ಎ ಬೆಲೆ ಒಂದು, ಬಿ ಬೆಲೆ ನಾಲ್ಕು ಹಾಗೆ ಸಿ ಬೆಲೆ ಐದು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಶೋಧಕವನ್ನ ನಾವು ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಸೂತ್ರದಿಂದ ಕಂಡುಹಿಡಿತೀವಿ. ಸೊ ಬಿ ಯ ಬೆಲೆಯನ್ನ ಇಲ್ಲಿ ಆದೇಶಿಸಿದಾಗ ನಾಲ್ಕರ ವರ್ಗ ಮೈನಸ್ ನಾಲ್ಕು ಗುಣಿಸು ಎ ಬೆಲೆ ಒಂದು ಹಾಗೆ ಸಿ ಯ ಬೆಲೆ ಐದು. ನಾಲ್ಕರ ವರ್ಗ ಹದಿನಾರು ಮೈನಸ್ ನಾಲ್ಕು ಗುಣಿಸು ಐದು ಇಪ್ಪತ್ತಾಗತ್ತೆ, ಇಪ್ಪತ್ತು ಗುಣಿಸು ಒಂದು ಇಪ್ಪತ್ತೇ ಆಗಿರುತ್ತೆ. ಸೊ ಇದು ಹದಿನಾರು ಮೈನಸ್ ಇಪ್ಪತ್ತು ಅಂತ ಆಯ್ತು. ಅಂದ್ರೆ ಉತ್ತರ ನಮ್ಗೆ ಸಿಗೋದು ಮೈನಸ್ ನಾಲ್ಕು. ಸೊ ಡಿ ಬೆಲೆ ಮೈನಸ್ ನಾಲ್ಕು ಆಗಿರೋದ್ರಿಂದ, ಅಂದ್ರೆ ಡಿ ಯ ಬೆಲೆ ಸೊನ್ನೆಗಿಂತ ಕಡಿಮೆ ಇರೋದ್ರಿಂದ ನಮಗಿಲ್ಲಿ ಕಾಲ್ಪನಿಕ ಮೂಲಗಳು ಸಿಗೋದಿಕ್ಕೆ ಕಾಲ್ಪನಿಕ ಮೂಲಗಳು ಸಿಗತ್ತೆ ಅನ್ನೋದು ಅರ್ಥ ಆಗತ್ತೆ. ಈ ತರ ಡಿ ಬೆಲೆ ಸೊನ್ನೆಗಿಂತ ಕಡಿಮೆ ಇರೋ ಸಮೀಕರಣಗಳ ಮೂಲಗಳು ಕಾಲ್ಪನಿಕ ಮೂಲಗಳಾಗಿರತ್ತೆ.